ನಮಸ್ಕಾರಗಳು. ಇವತ್ತು ನಾವು ಆರನೇ ತರಗತಿ ಹಿಂದಿ ವಿಷಯವನ್ನ ಕಲಿಯೋಣ. ಅದರಲ್ಲಿ ಪಾಠ ಮೂರು, ಪಡೋ ಸಮಜೋ ಔರ್ ಲಿಖೋ. ಪಡೋ ಅಂದ್ರೆ ಓದುವುದು, ಸಮಜೋ ಅಂದ್ರೆ ತಿಳಿಯುವುದು, ಲಿಖೋ ಅಂದ್ರೆ ಬರೆಯುವುದು. ಸ್ವರಗಳ ಶಬ್ದಗಳನ್ನ ನೋಡೋಣ. ಅ ಅನಾರ್, ಅನಾರ್ ಅಂದ್ರೆ ದಾಳಿಂಬೆ, ಅಮರೂದ್ ಅಂದ್ರೆ ಪೇರು. ಆ ಆಗ್ ಅಂದ್ರೆ ಬೆಂಕಿ, ಆಮ್ ಅಂದ್ರೆ ಮಾವು. ಈ ಇಂಬ್ಲಿ ಅಂದ್ರೆ ಹುಣಸೆ, ಇಂಜನ್ ಅಂದ್ರೆ ಇಂಜನ್. ಈ ಈಂಟ್ ಅಂದ್ರೆ ಇಟ್ಟಿಗೆ, ಈಕ್ ಅಂದ್ರೆ ಕಬ್ಬು. ಉ ಉಲ್ಲು ಅಂದ್ರೆ ಗೂಬೆ, ಉದಯ್ ಅಂದ್ರೆ ಸೂರ್ಯೋದಯ. ಉ ಊನ್ ಅಂದ್ರೆ ದಾರ, ಊಂಟ್ ಅಂದ್ರೆ ಒಂಟೆ. ರು ಋಷಭ ಅಂದ್ರೆ ಎತ್ತು, ಋಷಿ ಅಂದ್ರೆ ಋಷಿ. ಎ ಏಡಿ, ಏಡಿ ಅಂದ್ರೆ ಹಿಮ್ಮಡಿ ಪಾದ, ಏಕತಾರ ಅಂದ್ರೆ ತಂಬೂರಿ. ಐ ಐರಾವತ ಐದು ಮುಖದ ಆನೆ. ಐನಕ್ ಅಂದ್ರೆ ಕನ್ನಡಕ. ಓ ಓಂಟ ಅಂದ್ರೆ ತುಟಿ. ಒಕಲಿ ಅಂದ್ರೆ ಕಲ್ಲಿನ ಪಾತ್ರೆ ಅಥವಾ ಒರಳು. ಔ ಔಷಧ, ಔಷಧ ಅಂದ್ರೆ ಔಷಧ. ಔರತ್, ಔರತ್ ಅಂದ್ರೆ ಮಹಿಳೆ. ಅಂ ಅಂಗೂರ್ ಅಂದ್ರೆ ದ್ರಾಕ್ಷಿ. ಅಂಡ ಅಂದ್ರೆ ಮೊಟ್ಟೆ. ವ್ಯಂಜನ, ವ್ಯಂಜನಗಳ ಶಬ್ದಗಳನ್ನ ನೋಡೋಣ. ಕ ಕಬೂತರ್ ಅಂದ್ರೆ ಪಾರಿವಾಳ, ಕಲಂ ಅಂದ್ರೆ ಲೇಖನಿ. ಖ ಖರ್ಗೋಶ್ ಅಂದ್ರೆ ಮೊಲ, ಕರಲ್ ಅಂದ್ರೆ ಕಲ್ಲಿನ ಪಾತ್ರೆ ಅಥವಾ ಒರಳು. ಗ ಗಟ್ರಿ ಅಂದ್ರೆ ಗಂಟು. ಗಮಲ, ಗಮಲ ಅಂದ್ರೆ ಹೂವಿನ ಕೊಂಡ. ಗ ಗಡಿ ಅಂದ್ರೆ ಗಡಿಯಾರ. ಗರ್ ಅಂದ್ರೆ ಮನೆ. ಚ ಚಮ್ಮಚ ಅಂದ್ರೆ ಚಮಚ. ಚರಕ ಅಂದ್ರೆ ನೂಲುವ ಯಂತ್ರ. ಚ ಛತ್ರಿ ಅಂದ್ರೆ ಕೊಡೆ. ಚಡಿ ಅಂದ್ರೆ ಕೋಲು. ಜ ಜಂಗಲ್ ಅಂದ್ರೆ ಕಾಡು ಅಥವಾ ಅರಣ್ಯ. ಜಹಾಜ್ ಅಂದ್ರೆ ಹಡಗು. ಜ ಜೂಲ ಅಂದ್ರೆ ಉಯ್ಯಾಲೆ. ಜಂಡ, ಜಂಡ ಅಂದ್ರೆ ಧ್ವಜ. ಟ ಟೋಕರಿ ಅಂದ್ರೆ ಬುಟ್ಟೆ. ಟಮಾಟರ್ ಅಂದ್ರೆ ಟೊಮ್ಯಾಟೊ. ಟ ಟಟೇರ ಅಂದ್ರೆ ಕಂಬಾರ. ಟಪ್ಪ ಅಂದ್ರೆ ಮುದ್ರೆ. ಡ ಡಿಬ್ಬ ಅಂದ್ರೆ ಡಬ್ಬಿ. ಡಮರು ಅಂದ್ರೆ ಡಮರು. ಡ ಡಕ್ಕನ್ ಅಂದ್ರೆ ಮುಚ್ಚಳಿಕೆ. ಡಾಲ್, ಡಾಲ್ ಅಂದ್ರೆ ರಕ್ಷಣಾ ಕವಚ.
ತ ತಲವಾರ್ ಅಂದ್ರೆ ಖಡ್ಗ, ತರಾಜು ಅಂದ್ರೆ ತಕ್ಕಡಿ. ತ ತಾಲಿ ಅಂದ್ರೆ ತಟ್ಟೆ, ತೈಲಿ ಅಂದ್ರೆ ಕೈಚೀಲ. ದ ದರ್ವಾಜ್ ಅಂದ್ರೆ ಬಾಗಿಲು, ದಿಯಾ ಅಂದ್ರೆ ದೀಪ. ದ ಧನುಷ್ ಅಂದ್ರೆ ಬಾಣ, ಧನ ಅಂದ್ರೆ ಹಣ. ನ ನಯನ ಅಂದ್ರೆ ಕಣ್ಣು, ನಳ ಅಂದ್ರೆ ನಳ. ಪ ಪತಂಗ ಅಂದ್ರೆ ಗಾಳಿಪಟ, ಪಪಿತಾ ಅಂದ್ರೆ ಪಪಾಯಿ. ಫ ಫೂಲ್ ಅಂದ್ರೆ ಹೂವು, ಫಲ ಅಂದ್ರೆ ಹಣ್ಣು. ಬ ಬತ್ತಕ್ ಅಂದ್ರೆ ಬಾತುಕೋಳಿ, ಬಕರಿ ಅಂದ್ರೆ ಆಡು. ಬ ಬಾಲು ಅಂದ್ರೆ ಕರಡಿ, ಭವನ್ ಅಂದ್ರೆ ಮಹಡಿ ಮನೆ. ಮ ಮಚಲಿ ಅಂದ್ರೆ ಮೀನು, ಮಟರ್ ಅಂದ್ರೆ ವಟಾಣಿ. ಯ ಯತಿ ಅಂದ್ರೆ ಋಷಿ, ಯಜ್ಞ ಅಂದ್ರೆ ಪೂಜೆ. ರ ರಾಖಿ ಅಂದ್ರೆ ರಾಖಿ, ರಥ ಅಂದ್ರೆ ರಥ. ಲ ಲಡ್ಕ ಅಂದ್ರೆ ಹುಡುಗ, ಲಡ್ಡು ಅಂದ್ರೆ ಲಡ್ಡು. ವ ವೀಣಾ ಅಂದ್ರೆ ವೀಣೆ, ವಟ ಅಂದ್ರೆ ಮರ. ಶ ಶಹನಾಯಿ ಅಂದ್ರೆ ಶಹನಾಯಿ, ಶಲಗಂ ಅಂದ್ರೆ ಈರುಳ್ಳಿ. ಶ ಷಟ್ಕೋನ ಅಂದ್ರೆ ಆರು ಕೋನ, ಷಟ್ದಳ ಆರು ದಳದ ಹೂವು. ಸ ಸಪೇರ ಅಂದ್ರೆ ಹಾವಾಡಿಗ, ಸಡಕ್ ಅಂದ್ರೆ ರಸ್ತೆ. ಹ ಹತೌಡ ಅಂದ್ರೆ ಸುತ್ತಿಗೆ, ಹಲ್ ಅಂದ್ರೆ ನೇಗಿಲು. ಕ್ಷ ಕ್ಷತ್ರಿಯ ಅಂದ್ರೆ ಕ್ಷತ್ರಿಯ, ಕ್ಷಿತಿಜ್ ಕ್ಷಿತಿಜ್ ಅಂದ್ರೆ ಕ್ಷೇತ್ರ. ತ್ರ ತ್ರಿಶೂಲ ತ್ರಿಶೂಲ ಅಂದ್ರೆ ತ್ರಿಶೂಲ, ತ್ರಿಕೋನ ಅಂದ್ರೆ ಮೂರು ಮುಖದ ಕೋನ. ಜ್ಞ ವಿಜ್ಞಾನ ಅಂದ್ರೆ ವಿಜ್ಞಾನ, ಜ್ಞಾನೇಶ್ವರ ಜ್ಞಾನೇಶ್ವರ ಅಂದ್ರೆ ಜ್ಞಾನೇಶ್ವರ. ಶ್ರೀ ಶ್ರವಣಕುಮಾರ ಶ್ರವಣಕುಮಾರ ಅಂದ್ರೆ ಶ್ರವಣಕುಮಾರ. ಶ್ರಮಿಕ ಶ್ರಮಿಕ ಅಂದ್ರೆ ಕೆಲಸಗಾರ. ಧನ್ಯವಾದಗಳು.